ಚಿತ್ರದುರ್ಗ ಜಿಲ್ಲೆಯ ಮಹಾಂತೇಶ್ವರವರು ನಮ್ಮ Cub Cadet ride on grass cutter ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿ, ಈಗ ಅವರ ಶ್ರೀಮತಿಯವರು ಓಡಿಸ್ತಾ ಇದ್ದಾರೆ ಗಾಡಿನ. ಇದನ್ನ ಸುಲಭವಾಗಿ ಯಾರು ಬೇಕಾದ್ರೂ ಹೊಡಿಬೋದು. ಹೆಣ್ಮಕ್ಳು ಹೊಡಿಬೋದು, ವಯಸ್ಸಾದವರು ಹೊಡಿಬೋದು, ಅರವತ್ತೈದು ಎಪ್ಪತ್ತು ವರ್ಷದ ಯಜಮಾನರು ಕೂಡ ಓಡಿಸ್ಬೋದು. ಅಂದ್ರೆ ಇದಕ್ಕೆ ಗೇರ್ಲೆಸ್ ಮಿನಿ ಗಾಡಿ ಆಗಿರೋದ್ರಿಂದ ಇದು ಇದಕ್ಕೆ ಗೇರೇ ಇರೋದಿಲ್ಲ. ನೀವು ಗೇರ್ ಹಾಕ್ರಿ, ಕ್ಲಚ್ ಬಿಡ್ರಿ, ಒನ್ ಟೂ ತ್ರೀ, ಹಿಂದೆ ನೋಡಿ ಮುಂದೆ ನೋಡಿ ಅನ್ನಂಗಿಲ್ಲ. ಸುಮ್ಮನೆ ಮುಂದೆ ಒಂದು ಪೆಡಲ್ ಅನ್ನ ಮುಂದೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದಕ್ಕೆ ಬರುತ್ತೆ. ಬ್ಲೇಡ್ ಒಂದು ಸ್ವಿಚ್ ಇರುತ್ತೆ, ಆ ಸ್ವಿಚ್ ಆನ್ ಮಾಡಿದ್ರೆ ಬ್ಲೇಡ್ ಸ್ಟಾರ್ಟ್ ಆಗುತ್ತೆ. ಸುಲಭವಾಗಿ ಯಾರು ಬೇಕಾದ್ರೂ ಕಳೆ ಹೊಡಿಬೋದು. ಅಡಿಕೆ ತೋಟಗಳಲ್ಲಿ ಅಥವಾ ಎಲ್ಲ ಬಗೆಯ ತೋಟಗಾರಿಕಾ ಬೆಳೆಗಳಲ್ಲಿ ಕಳೆಯನ್ನು ನಿಯಂತ್ರಣ ಮಾಡೋದೇ ಒಂದು ದೊಡ್ಡ ಸವಾಲು ಕೆಲಸ. ಈಗ ಕಳೆ ಹೊಡೆಯೋದಕ್ಕೆ ಲೇಬರು ಕೂಡ ಸಿಗೋದಿಲ್ಲ. ಈ ತರದ ಒಂದು ಮಿನಿ ಟ್ರ್ಯಾಕ್ಟರಿ ಆದ್ರೆ ಇದು ನೋಡಿ, ಇಪ್ಪತ್ತೆರಡು ಎಚ್ ಪಿ ಮಿನಿ ಟ್ರ್ಯಾಕ್ಟರ್. ಇದಕ್ಕೆ ಟ್ರಾಲರ್ ವರ್ಕು ಮಾಡ್ಕೋಬಹುದು, ಕಳೆ ಹೊಡ್ಕೋಬಹುದು, ಆರಾಮವಾಗಿ ಕಳೆಯನ್ನ ಹೊಡಿಬೋದು. ಕಳೆಯನ್ನ ನಾವು ಎಂಜಾಯ್ ಮಾಡ್ತಾ ಹೊಡಿಬೋದು. ಇದು ಗೇರ್ಲೆಸ್ ಗಾಡಿ ಆಗಿರೋದ್ರಿಂದ ಓಡಿಸೋದಕ್ಕೂ ಕೂಡ ಒಂದು ಖುಷಿ ಕೊಡುತ್ತೆ ನಮಗೆ. ಕಳೆ ಓಡಿಸೋದು ಅಂದ್ರೆ ತುಂಬಾ ಕಷ್ಟ ಅಂದ್ಕೊಳ್ತೀವಲ್ಲ, ಈ ತರದ್ದು ಒಂದು ಮಿನಿ ಟ್ರ್ಯಾಕ್ಟರ್ ತಗೊಂಡ್ರು ಕೂಡ ಐದಾರು ಎಕರೆ ಏಳೆಂಟು ಎಕರೆ ಇರ್ತಕ್ಕಂಥ ರೈತರು ಆರಾಮಾಗಿ ಖರೀದಿ ಮಾಡಿ ಈ ಮಿನಿ ಟ್ರ್ಯಾಕ್ಟರ್ನ ಕಳೆಯನ್ನ ಹೊಡ್ಕೋಬಹುದು. ಬ್ರಷ್ ಕಟ್ಟಲ್ಲಿ ಹೊಡೆಯೋದು ಲೆಕ್ಕ ಮಾಡಿದ್ರೆ ಹೆಚ್ಚು ಹಣ ಖರ್ಚಾಗುತ್ತೆ. ಬಟ್ ಇದು ಗಂಟೆಗೆ ಒಂದೂವರೆ ಲೀಟರ್ ತಗೊಳುತ್ತೆ, ಎಕರೆ ನಾಲ್ಕು ಲೀಟರ್ ಅಥವಾ ಮ್ಯಾಕ್ಸಿಮಮ್ ಐದು ಲೀಟರ್ ಹೋಗುತ್ತೆ ಪೆಟ್ರೋಲ್. ಗ್ರಾಸ್ ಎತ್ತರ ಇದ್ರೆ ಹುಲ್ಲು ಈಗ ಒಂದು ಎರಡು ಎರಡೂವರೆ ಅಡಿ ಎತ್ತರ ಇದ್ರೆ ನಾವು ಒಂದು ನಾಲ್ಕು ಲೀಟರ್ ಹೋಗುತ್ತೆ ಅಂತ ಹೇಳ್ತೀವಿ. ಇನ್ನೂ ಜಾಸ್ತಿ ಎತ್ತರ ಇದ್ರೆ ಇನ್ನೂ ಸ್ವಲ್ಪ ಪೆಟ್ರೋಲ್ ಜಾಸ್ತಿ ಹೋಗ್ಬೋದು. ಅಂದ್ರೆ ಓಡಿಸೋದಕ್ಕೆ ಸುಲಭ ಇದೆಯಲ್ಲ, ಯಾರು ಬೇಕಾದ್ರೂ ಓಡಿಸ್ಬೋದು, ಅದು ಪ್ಲಸ್ ಪಾಯಿಂಟ್. ಮತ್ತೆ ಡ್ರಿಪ್ ಎತ್ತದಂಗೆ ಹೊಡಿಬೋದು. ಡ್ರಿಪ್ ಮೇಲೇನೆ ಹೋದ್ರು ಇದು ಡ್ರಿಪ್ಗೆ ಏನು ತೊಂದರೆ ಆಗೋದಿಲ್ಲ. ವೆಯ್ಟ್ ಕೂಡ ಬರೀ ಮುನ್ನೂರ ಐವತ್ತು ಕೆ ಜಿ ಇರೋದ್ರಿಂದ ಇದು ವೆಯ್ಟ್ಲೆಸ್ ಗಾಡಿ. ಈಗ ಟ್ರ್ಯಾಕ್ಟ್ರಿ ಆದ್ರೆ ಎರಡೂವರೆ ಸಾವಿರ ಕೆ ಜಿ ಟ್ರ್ಯಾಕ್ಟ್ರಿ, ಒಂದು ಐನೂರು ಕೆ ಜಿ ಕಲ್ಟಿವೇಟರ್ ಸೇರಿ ಹೆಚ್ಚು ಕಡಿಮೆ ಎರಡ್ ಸಾವಿರದ ಎಂಟುನೂರು ಮೂರು ಸಾವಿರ ಕೆ ಜಿ ಆಗಿಬಿಡುತ್ತೆ. ಅಷ್ಟು ಭಾರದ ಟ್ರ್ಯಾಕ್ಟ್ರಿ ತುಳಿದು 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 ನೆಲ ಕಲ್ಲಾದಂಗೆ ಆಗುತ್ತೆ, ಭೂಮಿಯಲ್ಲಿ ನೀರು ಹಿಂಗಲ್ಲ. ನೋಡಿ, ಡ್ರಿಪ್ ಮೇಲೆ ಹೋಯ್ತು, ಡ್ರಿಪ್ ಏನೂ ಆಗಿಲ್ಲ. ಆದ್ರೆ ಟ್ರ್ಯಾಕ್ಟ್ರಿಯಲ್ಲಿ ಈ ಆಪ್ಷನ್ ಬರೋದಿಲ್ಲ, ನೀವು ಡ್ರಿಪ್ ಸುತ್ತಲೇಬೇಕು. ಈ ಡ್ರಿಪ್ ಸುತ್ತೋದಿಕ್ಕೆ ಮತ್ತೆ ಹಾಕೋದಿಕ್ಕೆ ತುಂಬಾ ಖರ್ಚು ಬರುತ್ತೆ, ಅದಕ್ಕೂ ಕೂಡ ಲೇಬರ್ ಸಿಗಲ್ಲ, ಡ್ರಿಪ್ ಹಾಕೋದು ಸುತ್ತೋದು. ಹಾಗಾಗಿ ಇಂಥ ಮಿನಿ ಟ್ರ್ಯಾಕ್ಟರ್ ಖರೀದಿ ಮಾಡಿದ್ರೆ ಸುಲಭವಾಗಿ ಕಳೆ ಹೊಡಿಬೋದು. ಇದು ಎರಡೂ ಗಾಲಿ ಮಧ್ಯೆ ಇರೋದ್ರಿಂದ ಕಟ್ ಮಾಡೋದು ತುಂಬಾ ಸೇಫ್ಟಿ ಇದೆ. ಮತ್ತೆ ಸೆನ್ಸಾರ್ ಇದೆ, ಬ್ಲೇಡ್ಗೂ ಕೂಡ ಸೆನ್ಸಾರ್ ಇದೆ. ರಿವರ್ಸ್ ಬಂದ್ರೆ ಬ್ಲೇಡ್ ಆಫ್ ಆಗುತ್ತೆ, ಫ್ರಂಟ್ಗೆ ಹೋದಾಗ ಮಾತ್ರ ಬ್ಲೇಡ್ ಕಟ್ ಆಗುತ್ತೆ. ಸೀಟಿಂದ ಎದ್ರು ಕೂಡ ಆಫ್ ಆಗಿಬಿಡುತ್ತೆ, ಸೀಟ್ ಮೇಲೆ ಕುಂದ್ರದ್ರೆ ಸ್ಟಾರ್ಟ್ ಆಗೋದಿಲ್ಲ. Made in U S C ಅಂದ್ರೆ ಇದು ಅಮೆರಿಕದಿಂದ ಬರ್ತದೆ. ಈಗ ಕರ್ನಾಟಕದಾದ್ಯಂತ ಐವತ್ತೈದು ಗಾಡಿ ಕೊಟ್ಟಿದ್ದೇವೆ. ಚಿತ್ರದುರ್ಗಕ್ಕೆ ಇದು ಐದನೇ ಗಾಡಿ. ಅಡಿಕೆ ತೋಟಗಳಲ್ಲಿ ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿಯ ಕಳೆ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಅಥವಾ ಯೂಟ್ಯೂಬ್ನಲ್ಲಿ Karibasappa ಎಂ ಜಿ ಅಂತ ಹೊಡೆದರೆ ನೂರ ಎಂಬತ್ತಕ್ಕೂ ಹೆಚ್ಚು ವಿಡಿಯೋಗಳು ಬರುತ್ತವೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.